ಇವತ್ತಿನ ಕತೆ ಕಾರ್ತಿಕ್ ಜೊತೆ.
ಲವ್ you ಚಿನ್ನ, love you, love you.
Love you ನಮ್ಮ T-Rex ಇಲ್ಲೇ ಇದ್ದಾನೆ. ಅಣ್ಣನ ಮನೆ ಅಪ್ಪ ಇದು, ಹೊಸ ಮನೆ. ಮನೆ ಓನರ್ ನೋಡ್ಕ,
ಹುಡುಗಿ ಅಲ್ಲ, ಹುಡುಗ ಇವಳು, ಹುಡುಗಿ.
ಹುಡುಗಿ ಅಂತ ನೋಡಿ ಇವನ್ನ. ಇವನು ಹುಡುಗ, ಇವನು T-Rex. ಅಣ್ಣಂದು ಹೊಸ ಮನೆ, ಏನೋ ಪೈಪ್ ಹಾಕ್ಬೇಕಂತೆ, ಪೈಪ್ ಹಾಕ್ಸ್ಬೇಕು ಅಂತ ಕರ್ಕೊಂಬಂದಾನೆ.
ಮೊದಲು ಮೊದಲು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಶಮಂತ್ ಅವರು.
ಏನು ಹಾಕ್ಬೇಕು? ಹಾಂ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ.
ಅವ್ರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನೋ 3 ಟೀ ತಂದವನೇ, 3 ಹಾಕ್ಬೇಕಂತೆ. ಕರ್ಕೊಂಡು ಹೋಯ್ತವನೆ, ನೋಡೋಣ. ಬೆಳಗ್ಗೆಯಿಂದ ನೋಡಿ ಕಾಲೇಜಿಗೆ ಬರ್ತೀನಿ ಅಂದ್ಬಿಟ್ಟು ಕಾಲೇಜಿಗೆ ಬಂದಿಲ್ಲ. ಇದೇನೋ ಗುಂಡಿ ತಕ್ಕಂಗೆ ಕೂತವನೆ. 11:30ಗೆ ಬರ್ತೀನಿ ಕಾಲೇಜಿಗೆ ಹೋಗಿರು ಅಂತ ಅಂದ. ಏನೋ ಗುಂಡಿ ತೆಗ್ದವನೆ. ಈಗ ಟೈಮು 2:45.
ಟೀ ಕೊಡು.
2:45 ಆದರೂ ಕಾಲೇಜಿಗೆ ಬಂದಿಲ್ಲ, ಇಲ್ಲೇ ಅವ್ನು ನೋಡಿ. ಓ, ಪೈಪ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇದೇನು ಗುಂಡಿ ತೋಡ್ತಿದ್ಯಲ್ಲ, ಎಲ್ಲ ಹಾಕ್ತೀಯ ಪೈಪ? ಹಾಂ,
ಬೇಸನ್ ಪೈಪ್ ಕಳ್ಕಲ್ಲ.
ಬೇಸನ್ ಪೈಪು ಎಷ್ಟು ಇಂಚ್ದು?
ಹ್ಞೂ, 4 ಇಂಚು
ಬೇಸ್ಮೆಂಟ್ ಕಲ್ಲೆಲ್ಲ ತೆಗಿಬೇಕು.
ಬೇಸ್ಮೆಂಟಲ್ಲಿ ಒಂದು ಕಲ್ಲು ಇಲ್ಲಿ ತೆಗಿಬೇಕು.
ಅದನ್ನ ತೆಗಿಯೋಕಾಯ್ತಲ್ಲ, ಒಸಿ ಕಷ್ಟ ಅಂದ.
ಅದಕ್ಕೆ ಕಣೋ ನಿನಗೆ ಹೇಳಿದ್ ನಾನು, ಬರಲ್ಲ ಇವತ್ತು, ಇವತ್ತು ಆಗದೇ ಇಲ್ಲ ಕೆಲಸ ಅಂತ.
ಅಲ್ಲ, 6 ಗಂಟೆಗೆ 11:30ಗೆ ಬರ್ತೀನಿ ಕಾಲೇಜ್ಗೆ ಅಂದ್ಬಿಟ್ಟು ನನ್ನ ಕಳಿಸಿ ಆಟ ಆಡ್ಕೊಂಡು ಕುಂತಿದ್ಯಾ?
ಹ್ಞೂ, ಬಾ ಮಗ, ಕೆಲಸ ಮಾಡೋದೈತೆ ಅಂತ.
ಕರಿ ಕರಿ ಅವನ್ನು ಕರಿ ಮಾಡ್ಸೋಣ. ಪೈಪ್ ಹಾಕ್ಬೇಕು ಅಂದ್ಬಿಟ್ಟು ಕಲ್ಲು ಹೊಡಿಬೇಕು ಅಂತೀಯಲ್ಲ ಈಗ.
ತಗೋ, ಸ್ಪೀಕರ್ ಕೊಡ್ತೀನಿ ಇರು.
ಹಲೋ,
ಹಲೋ,
ಆಯ್ತಾ ತಿಂದಿ ಊಟ?
ಇನ್ನು ಇಲ್ಲ.
ಬರೋ ಲೇಟಾ?
ಇನ್ನು ಈಗ ಬಂದು.
ಪೈಪ್ ಹಿಡ್ಕೋಬೇಕಂತ ಬಾರೋ.
ಪೈಪ
ಹಾಂ,
ಈಗ ಬಂದಿದೆ ತಡಿ, ಒಂದು
ಎಷ್ಟೊತ್ತು?
ಅರ್ಧ ಗಂಟೆ ಆಯ್ತದೆ. ಇನ್ನು ಕೊಟ್ಟಿಲ್ಲ ಊಟನ, ಊಟ ಕೊಟ್ಟಿಲ್ಲ ಪೈಪ್.
ಅರ್ಧ ಗಂಟೆ. ಬಾ ಆಯ್ತು, ಪೈಪ್ ಹಿಡ್ಕೋಬೇಕಂತೆ. ಹ್ಞೂ, ಅಯ್ಯ ಹೇಳಿದ್ದೀನಿ ಅರ್ಧ ಗಂಟೆ ಅಂತೆ. ಹಾಯ್ ಕಾರ್ತಿಕ್. ಈ ಕಲ್ಲು ಕೀಳಕ್ಕೆ 2 ಅವರ್ ತಗೊಂಡಿದ್ದೀವಿ. ಫೋನ್ ಕೊಡೋದು ಶ್ರೀಧರ್ಗೆ ಫೋನ್ ಮಾಡೋಣ.
ನನ್ನ ಹತ್ರ ಎಲ್ಲ ಐತಲ್ಲ, ನಿನ್ಗೆ ಕೊಡ್ತೀನಿ.
ನಂತಾನೆ ಐತೆ, ನಂತಾನೆ ಐತೆ. ಬೆಳ್ಳಿಕ್ಕು.
ಇವಾಗ ಬೆಟ್ಟಿಕ್ಕಿದ್ರೆ ಇದಾಗಲ್ಲ. 24 12 ನೋಡಿ.
4, 12. ಎಷ್ಟೊತ್ತೈತದ ಇನ್ನೂ ಬರೋದು?
ಈಗ ಹೊರಡ್ತೀನಿ.
ಲೋ ಸುಮ್ ಕೂತಿದ್ವಲ್ಲ ಎಷ್ಟೊತ್ತು, ನೀನು ಬತ್ತೀಯ ಅಂತ ಪೈಪ್ ಹಿಡ್ಕೊಳಕ್ 3 ಜನ ಬೇಕು.
ಪೈಪ್ ಇಟ್ಕೊಂಡು
ಪೈಪ್ ಇಟ್ಕೋಬೇಕು, 3 ಜನ ಬೇಕು.
ಮೂರ್ ಜನ
ಹಾಂ,
ಬರ್ತೀನಿ ತಡಿ.
ನಾನಿದ್ದೀನಿ, ಅವನವನೇ, ಅವ್ರ ಮಾವ ಐತೆ, ಅವ್ರ ಮಾವ ಜಾಯಿಂಟ್ ಆಗ್ತದೆ.
ಲೇ, ಕೆಲ್ಸ ಇರೋಲ್ಲ ಅಲ್ಲಿ, ಕೆಲ್ಸದವ್ರ ಅವರಲ್ಲ ಅಷ್ಟೊಂದ್ ಜನ.
ಬೇ ಅವ್ರಿಗೆ ಗಿಲೋ ಮಾಡ್ತಾರೆ ಕಣ.
ಮನೆ ಬಿಡ್ತೀಯ ಬಿಡ್ತೀಯ ಒಂದ್ ನಾಟಕ.
ಏನಿಲ್ಲ, ಬಾ ಬೇಗ. ಹ್ಞೂ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಷ್ಟೊತ್ತೈತದೆ?
ಇನ್ನು ಮೂರ್ ಜನ ಬೇಕೇನಾ?
ಎಷ್ಟು ಜನ ಆಯ್ತದೆ ಅಷ್ಟು ಜನ ಕರ್ಕಬಾ,
ಇಲ್ಲೊಬ್ಬ ಅವನೇ ಸ್ವೀಪರ್, ಕರ್ಕೊಂಬತ್ತೀನಿ ತಡಿ.
ಕರ್ಕಬಾ ಬೇಗ. ಎಷ್ಟೊತ್ತಾಯ್ತದೆ?
ಈಗ ಹೊರಡ್ತೀವಿ ಈಗ.
ಬಾ ಬೇಗ. ಹ್ಞೂ, ಬತ್ತಿ, ಈಗ ಹೊರಡ್ತೀನಿ, ಬತ್ತಿದ್ದೀನಿ ಅಂತಾನೆ.
ಇನ್ನೂ ಒಬ್ಬನ ಯಾರಲ್ಲ?
ಇನ್ನು ಇವನು ಇರ್ಬೇಕು, ನವೀನ ಇರಬೇಕು. ಒಂದೆರಡು ಕಲ್ಲು ಕೀಳಿಸ್ಬಿಟ್ಟು ಕಳ್ಸೋಣ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣ್ಣ.
ಮಾಮ ಬಂದ. ಶ್ರೀಧರ್ ಮಾಮ ಹಾಯ್ ಮಾಡೋ, ಹಾಯ್ ಮಾಡಲೇ, ಹಾಯ್ ಮಾಡೋ. ಇವತ್ತು ಹೊಸ ವ್ಲಾಗ್ ಕಣೋ ನಮ್ದು ವ್ಲಾಗ್.
ಹೊಸ
ಏ ನಿಜ ಕಣೋ, ಯೂಟ್ಯೂಬಿಗೆ ಬಿಡ್ತೀನಿ ಇವತ್ತು ನಿನ್ನ.
ಹೇಯ್, ಏನ್ ಸಮಾಚಾರ?
ಹಾಯ್ ಹಾಯ್ ಮಾಡಲ್ವಾ ಈಗ?
ಹಾಯ್.
ಹಾಂ, ಬಾಯ್ಲಾಯ್ತು,
ತುಂಬ ಇಲ್ವಲ್ಲ?
ಪೈಪ್ ಹಾಕ್ಬೇಕು.
ಏನ್ ಇಲ್ಲೇ ಇರ್ತೀಯ ಅನ್ನು?
ಹಾಂ,
ಇಲ್ಲೇ ಇರ್ತಿಲ್ಲ?
ಎಲ್ಲಿ ಈ ಕಲ್ಲು ಕೀಳ್ಬೇಕೀಗ.
ಇಲ್ಲಿರ್ತಿ, ರೂಮಲ್ಲಿ ಇರ್ತೀಯ ಅಂದೆ. ಇಲ್ಲೇ ಇವಾಗ ಇವನು ಕರ್ಕೊಂಬಂದಲ್ಲ, ಊರ್ಗೈತಲ್ವ ಅಂತ ಕೇಳಿದ್ದು.
ಹಾಂ,
ಇಲ್ಲ, ಯಾವುದು ಯೂಟ್ಯೂಬ್ ನಿಂದು? ಯೂನಿಫಾರ್ಮ್ ಕಣಪ್ಪ.
ಯೂಟ್ಯೂಬ್ ನೋಡಿಲ್ಲ ಅಲ್ವಾ ನೀನು? ತೆಗಿ, ಇದ್ರಲ್ಲಿ ತೋರಿಸ್ತೀನಿ, ತೆಗಿಯೋ ಬೇಗ. ಹಾಯ್ ಹಾಯ್ ಮಾಡು.
ಈ ಆ್ಯಪ್ ಮಾಡು. ಹಾಯ್.
ನಮ್ಮ ಬಾಸ್ದು ಒಂದು ಸಬ್ಸ್ಕ್ರೈಬ್ ಮಾಡಿಸಿ.
ಊಟ ಮಾಡ್ದ?
ಇಲ್ಲಿ ಇಲ್ಲಿ ಮಾಡಿ ನಂದು.
ಹಾಂ, ಒಂದು ಮಾಡಮ್ಮ.
ಏ ಮಾಡ್ಕೊಡಮ್ಮ.
ನಮಸ್ಕಾರ.
ಯಾವನ್ ಅವ ಆ ಕಲ್ ಕೀಳಕ್ಕೆ ನೋಡಬೇಕಾಗಿತ್ತು. ಬೆಳಗ್ಗೆ ಒಬ್ಬನೇ ಕೂತ್ಕೊಂಡು ಒಂದು ಕಲ್ ಕಿತ್ತವನೆ, ನಾನು ಬಂದಮೇಲೆ ಒಂದು ಕಲ್ ಕಿತ್ತು. ಹೋ, ಫಸ್ಟೇ ಬಿಟ್ಕೊಳ್ಳೋದು ಬಿಟ್ಟು ಇವಾಗ ಅಯ್ಯೋ ಅಯ್ಯೋ ಅನ್ನಂಗೆ ಆಗೈತೆ. ಏನಂತ್ಯ? ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಹೇಳೋ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಯಾರು ಮಾಡಬೇಡಿ.
ಯಾರು ಮಾಡಬೇಡಿ ಯಾಕಲಾ?
ಅದು ಯಾವ ಚಾನಲ್ ಅಂತಲೇ ನೋಡಿಲ್ಲ.
ಹಾಂ,
ಹೆಂಗೆ ಹೇಳೋಣ?
ತೋರಿಸ್ತೀನಲ್ಲ ಇವತ್ತು. ಇವತ್ತು ಫುಲ್ಲು ವೈರಲ್ ನೀನೇ.
ಪಾರ್ಟಿ.
ಏನು ಪಾರ್ಟಿ? ನನಗೆ ಕೊಡಿಸ್ಬೇಕು ನೀನು.
ಯಾಕಪ್ಪ?
ಹಾಂ, ಆರಾಮಿ ಅಂತ ಬೈತಾರಲ್ಲ, ಚೋರಂತ ನಿನಗೆ. ಹಾಂ,
ಆರಾಮ್ ಚೋರೆ ಆರಾಮ್ ಚೋರ್. ಅದಕ್ಕೆ ಏಡದೆ ನಂಗೆ ಹೊಡಿತಂಕನ ಮರೆಯವನು.
ಬರಲ್ಲ ಬಡಿ.
ಯಾರ ಕೈಗೆ ಹೊಡ್ಕೊಂಡು ನಾನೇನು ಮಾಡ್ತಾರೆ, ಹೊಡ್ಕೊಳಕ ಹಾಕಲ್ಲ ನೈಟ್.
ಸಿಮೆಂಟು.
ಆ ಟ್ರೈನ್ ಹೋಗ್ತಿರ್ಬೇಕಾದ್ರು ಕಾಫಿ ಇಟ್ಟರು ಅಲ್ಲಾಡಲ್ಲ ಅದು.
ಆ Cement
Ultra red.
ಹಾಂ, ಸಿಮೆಂಟ್.
ಅದಕ್ಕೆ 3 ಅವರಿಂದ ಹೊಡಿತದೆ.
Ultra trek, ultra Ultra trek.
Tech.
Trek tech.
ಆರೇ ಕೊಲ್ಲು ಹೊಡೆದ್ರು ಹೊಡೆದೋಯ್ತಲ್ಲ ಅಲ್ಟ್ರಾಟೆಕ್.
ಯಾವ್ದ್ರಿ ಸರ್? ಆರೇ ಸರ್.
RS.
ಎಲ್ಲ ಹಾಕ್ಬಿಟ್ಟತೆಗೆ. ಹಾಯ್ ಫ್ರೆಂಡ್ಸ್, ನಮ್ಮ ಹೊಲಕ್ಕೂ.
ನೋಡಿ ಫ್ರೆಂಡ್ಸ್, ಹಳೆಬೀಡಿನ ಕೆತ್ತನೆಯ ಶಿಲ್ಪಿ ಇವರೇ. ಹಳೆಬೀಡು ಕ್ರೆಡಿಟ್ ಗೋಸ್ ಟು ಶಮನ್.
ಅಲ್ಲ, ಪೈಪ್ ಹಾಕ್ಬೇಕು ಅಂದ್ಬಿಟ್ಟು ಪೈಪ್ ಹಾಕಕ್ಕೆ ಇದು ಕಲ್ಲೊಡಿತಾರದು.
ಕಲ್ಲೋಡ.
ಯಾವ ಜಾಗಕ್ಕೆ ಹಾಕ್ಬೇಕು ಪೈಪ?
ಇನ್ನೊಂದ್ ಚೂರು ಹೊಡೆಯೋ.
ಏ, ಒಂಚೂರು ಹೊಡೆಯ ಬಂತು, ಬದೈತೆ ಬದಾಯ್ತೆ ಬದಾಯ್ತೆ, ಹೊಡಿ ಹೊಡಿ ಹೊಡಿ. ನೋಡಿ ನೋಡಿ, ಅಣ್ಣ ಬಿಗಿಯಾಗಿ ಬಿರಿಯಾನಿ ಹೊಡೆದು ಹೊಡಿತಾವನೆ. ಹೊಡ್ಯಾ, ಮುಖ ತೋರ್ಸು ಒಂದ್ಸತಿ. ಫೈನಲಿ ಇನ್ನು ಅಷ್ಟು ಹೊಡೆದ್ಬಿಟ್ಟಿದ್ರೆ ವಿಡಿಯೋದಲ್ಲಿ ಬಂದ್ಬಿಡ್ತಿದ್ದೆ.
ನಾನೇ ಹೊಡೆದಿರ ಆಗಲ್ಲ ಕಣೋ.
ಎಲ್ಲರೂ ವಾವ್ ವಾವ್ ಶ್ರೀಧರ್, ವಾವ್ ಶ್ರೀಧರ್ ಅಂತ ಹುಡುಗಿರೆಲ್ಲ ಕಮೆಂಟು ಹಿಂಗೆ. ಫೈನಲಿ ಕೆಲಸ ಮುಗಿಸಿದ್ವು, ಕಲ್ಲೆಲ್ಲ ತೆಗ್ದು. ಅಣ್ಣ ಈಗ ಪಿಲ್ಲರಿಗೆ ನೀರು ಹಾಕ್ತಾವನೆ. ಅಷ್ಟೇ, ಮನೆಗೆ ಹೊರಡ್ತಾ ಇದೀವಲ್ಲ. ಕಾರ್ತಿಕಣ್ಣ, ನಿಮ್ಮ ಅಭಿಪ್ರಾಯ ಕಲ್ಲೊಡೆದಿದ್ದು ಅಭಿಪ್ರಾಯ ಹೇಳಿ. ಹಾಂ, ಆನಂದ ಎಷ್ಟಾಯ್ತು ಕಲ್ಲೊಡೆದಿದ್ದಕ್ಕೆ?
ತುಂಬಾ ಆನಂದವಾಯಿತು. ಕಲ್ಲು ತುಂಬಾ ಚೆನ್ನಾಗಿ ಹೊಡೆದು ಜಾಲಿ ಜಾಲಿಯಾಗಿ.
ಹಾಂ, ಆಮೇಲೆ
ಈಗ ನೀರು ಹಾಕೋ ಕಾರ್ಯಕ್ರಮ, ನೀರು ಹಾಕ್ತಿದ್ದೀವಿ.
ಹಾಂ,
ತುಂಬಾ ನೀವು ಬಂದಿದ್ದು ತುಂಬಾ ತುಂಬಾ ಹೆಲ್ಪ್ ಆಯಿತು.
ನಾವು ಬಂದಿದ್ದು ಏನೋ ಊಟ ಇಲ್ಲ ಏನಿಲ್ಲ, ಏನಣ್ಣ ನೀವು ಹಿಂಗೆ ಮಾಡ್ತೀರಾ?
ಹಾಂ, ಊಟ ಕೊಡಬಾರ್ದು, ಕೆಲಸ ಮಾಡ್ಬೇಕಾರೆ ಹೊಟ್ಟೆ ತುಂಬಿ ಜನ ಕೆಲಸ ಮಾಡಲ್ಲ, ಅದಕ್ಕೆ ಊಟ ಕೊಡಲ್ಲ ನಿಮ್ಗೆ.
ಹಾಂ ಹಾಂ ಹಾಂ, ಹಿಂಗೆ.
ಹ್ಮ್.
ಬಾಯ್ ಗಾಯ್ಸ್, ಮತ್ತೆ ಸಿಗುವ. ಬಾಯ್ ಬಾಯ್.